పోవాలి కదా. యాడ సెట్ చేయకూడదు వ్యవహారం.
అడగండి, దానికి తప్పేం లేదు.
వాళ్ళు ఇచ్చిన రిసిప్ట్ మాకే రిసిప్ట్.
నేను
ಗ್ರಾಮ ಪಂಚಾಯಿತಿಗೆ ದಿನದ ಗೇಟ್ ಟೆಂಡರ್ ಮೂಲಕ ಪಡೆದಿರುವ ವ್ಯಕ್ತಿಗೆ ಹಣ ಪಡೆದು ಬಿಲ್ ನೀಡದೆ ಸತಾಯಿಸುತ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷದ ದಿನದ ಗೇಟ್ ಟೆಂಡರ್ ಪ್ರಕ್ರಿಯೆಯನ್ನ ಫೆಬ್ರವರಿ ತಿಂಗಳಿನಲ್ಲಿ ಮಾಡಲಾಗಿದ್ದು, ದಿನದ ಗೇಟ್ ಮೂರು ಲಕ್ಷ ಹತ್ತು ಸಾವಿರ ರೂಪಾಯಿಗಳಿಗೆ ಗೌನಿಪಲ್ಲಿ ಗ್ರಾಮದ ಶ್ರೀನಿವಾಸ್ ಜಿಕೆ ಬಿನ್ ಕಿಟ್ಟಣ್ಣ ಎಂಬುವವರು ಟೆಂಡರ್ ಪಡೆದಿದ್ದು, ಮೂರು ಲಕ್ಷ ಹಣ ಪಾವತಿ ಮಾಡಿದ್ದೇವೆ. ಹಣ ಪಾವತಿ ಮಾಡಿ ಸುಮಾರು ಆರು ತಿಂಗಳು ಕಳೆದಿದ್ದರೂ ಇದುವರೆಗೂ ನಾವು ಹಣ ಪಾವತಿ ಮಾಡಿರುವುದಕ್ಕೆ ಬಿಲ್ ನೀಡಿಲ್ಲವೆಂದು ಶ್ರೀನಿವಾಸ್ ಆರೋಪಿಸಿದ್ದಾರೆ. ಇದೇ ವಿಚಾರವಾಗಿ ಶ್ರೀನಿವಾಸ್ ಅವರ ಮಗ ವೆಂಕಟೇಶ್ ಮಾತನಾಡಿ, ನಾವು ನಮ್ಮ ತಾತನ ಕಾಲದಿಂದಲೂ ದಿನದ ಗೇಟ್ ಟೆಂಡರ್ ಪಡೆಯುತ್ತಿದ್ದೇವೆ. ಈ ವರ್ಷ ಅದೇ ರೀತಿಯಾಗಿ ಟೆಂಡರ್ ಪಡೆದಿದ್ದು ಹಣ ಪಾವತಿ ಮಾಡಿ ತಿಂಗಳುಗಳೇ ಕಳೆದಿದ್ರೂ ನಮಗೆ ಬಿಲ್ ನೀಡುತ್ತಿಲ್ಲ. ಬಿಲ್ ಕೇಳಿದಂತಹ ಸಂದರ್ಭದಲ್ಲಿ ಪ್ರಸ್ತುತ ಇರುವ ಪಿಡಿಒ ನಾರಾಯಣಸ್ವಾಮಿ ನನಗೆ ಗೊತ್ತಿಲ್ಲ ಎಂಬ ಉಡಾಫೆ ಉತ್ತರ ಕೊಡುತ್ತಾರೆ. ವರ್ಗಾವಣೆಯಾಗಿರುವ ಶಂಕರಪ್ಪ ಪಿಡಿಒ ಅವರನ್ನ ಕೇಳಿದ್ರೆ ಮನೆಯಲ್ಲಿವೆ ಪುಸ್ತಕಗಳು ಕೊಡುತ್ತೇವೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮಗ ಅನಿಲ್ ಕುಮಾರ್ ನೀಡುತ್ತಾರೆ ಎಂದು ಹೇಳುತ್ತಾರೆ. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವ ಅಕ್ಕಯ್ಯಮ್ಮ ಅವರ ಮಗ ಯಾಕೆ ಗ್ರಾಮ ಪಂಚಾಯಿತಿ ಪ್ರತಿಯೊಂದು ವಿಚಾರದಲ್ಲಿ ತಲೆ ಹಾಕುತ್ತಾರೆ? ದಯವಿಟ್ಟು ಅಧಿಕಾರ ದುರುಪಯೋಗ ಆಗುತ್ತಿರುವ ಬಗ್ಗೆ ಅನುಮಾನವಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಹಾಗೂ ಕಚೇರಿ ಪುಸ್ತಕಗಳು ಮನೆಗೆ ಯಾಕೆ ತೆಗೆದುಕೊಂಡು ಹೋದ್ರು ಎಂಬುದರ ಬಗ್ಗೆ ಸಂಪೂರ್ಣ ತನಿಖೆಯಾಗಬೇಕು. ಕಡ್ಡಾಯವಾಗಿ ಗೇಟ್ ಆಕ್ಷನ್ ಪಡೆದವರು ಹಣ ಯಾವುದೇ ಚೆಕ್ ಮೂಲಕ ನೀಡಬಾರದೆಂದು ಯಾಕೆ ಕರಪತ್ರದಲ್ಲಿ ನಮೂದಿಸಿದ್ದಾರೆ? ಇದರ ಹಿಂದೆ ಬೇರೆ ಉದ್ದೇಶವಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಮನವಿ ಮಾಡಿದ್ದಾರೆ. ವರದಿ ಅರುಣ್ ಕುಮಾರ್, ಎಚ್ಎಂಎಎಸ್ಎಸ್ ನ್ಯೂಸ್.
శ్రీనివాస, డికే శ్రీనివాస. నేను ఇవ- ఇదే ఊరు. మా కాలం ఇది ఆక్షన్ రెండు రెండో నెల ఇరవై నాలుగో తారీఖు ఇరవై నాలుగో తారీఖు రెండు వేల ఇరవై ఐదులో చూస్తే నాకు లక్ష- మూడు లక్షల పదివేల రూపాయలు చూస్తే ఆక్షన్ మూడు లక్షల పదివేలు చూస్తే.
ఏం యాక్షన్ తీసుకోండి?
టికెట్ టికెట్ ఇది లక్ష ఇది ఆక్షన్ అనేది అది ఉంటుందా ఆక్షన్.
ఏం చెప్తున్నారు? ఏం చెప్తున్నారు అడిగితే?
అడిగితే ఆ, నా- రేపు తీసేస్తాము.
ఎంతకి ఆక్షన్ పోయింది? ఎంత అమౌంట్ ఇచ్చిండారు?
మూడు లక్షల పదివేలు టికెట్ మూడు లక్షల పదివేలు తీసుకునేది.
ఎప్-
అడ్వాన్స్ మూడు లక్షల రూపాయలు కట్టేసినాను. నాకు రెసిప్ట్ ఇచ్చింది.
ఏం చె- ఏం చెక్ ముఖాంతరం ఇచ్చిండారా, క్యాష్ ఇచ్చిండారా?
క్యాష్ ఇచ్చింది, క్యాష్ ఇచ్చింది. మా యప్ప కాలం నుంచి నేను గేట్ చూస్తాను. తొంభై డెబ్బై ఐదు వయసు నుంచి, మా యప్ప కాలం నుంచి నేను గేట్ చూస్తా ఉండేది. మా యప్ప కాలం మా యప్ప కాలం నుంచి నేను చూస్తా ఉండేది.
పీడీ
కంటిన్యూ ఇరవై ఆ?
అడుగుతారా మీరు?
అడిగితే
ఏం చెప్తా ఉన్నారు? ఏం చెప్తా ఉన్నారు?
అడిగితే అడిగితే అడుగుంది ఏడుంది చెప్తారు. అడిగితే అడిగినప్పుడంతా ఈ పొద్దు వస్తాను, రేపు వస్తాను, ఇస్తానని చెప్పంటారు. లేదు సిరి లేదు. కూర్చుండేది అడిగితే రిసిప్ట్ ఇది ఆప్షన్ బుక్ అడిగితే ఇస్తా ఉన్నా.
మీరు ఆక్షన్ అయినప్పుడు ఎవరు పీడో ఉండింది? ఎవరు వాళ్ళు ఏం చెప్తా ఉన్నారు?
వీడు ఉండి చక్రప్ప బాగా చెప్తా ఉన్నారు, ఇస్తాను వస్తాను ఇస్తాను అని చెప్తా ఉన్నారు. గీలేదు. ఐదు ఐదు నెలల నుంచి ఆరు నెలలు అయింది.
ఇప్పుడు ప్రెసెంట్ ఉండే పీడిఓ ఏం చెప్తా ఉన్నారు? నారాయణ స్వామి వాళ్ళు
నాకు నా దగ్గర లేవు.
ನಮ್ಮ ಹೆಸರು ವೆಂಕಟೇಶ್ ಅಂತ. ನಮ್ಮ ತಂದೆ ಹೆಸರು ಜಿ ಕೆ ಶ್ರೀನಿವಾಸ್ ಅವರು. ಅವ್ರು ಸುಮಾರು ವರ್ಷಗಳಿಂದ ಇಲ್ಲಿ ಡೈಲಿ ಸಂತೆಯನ್ನ ಗೇಟ್ ಟೆಂಡರ್ ತಗೊಂಡು ಪ್ರತಿ ವರ್ಷ ಇದು ಬಿಡ್ ಮಾಡ್ತಾ ಇದ್ರು. ಈ ಸಲ ನಾವು ಹರಾಜು ಫೆಬ್ರವರಿ ನಡೆದ ಹರಾಜಿನಲ್ಲಿ ನಮ್ಗೆ ಮೂರ್ ಲಕ್ಷ ಹತ್ತು ಲಕ್ಷ ಮೂರ್ ಲಕ್ಷ ಹತ್ತು ಸಾವಿರಕ್ಕೆ ಗೇಟ್ ಆಗಿದೆ. ಅದರಲ್ಲಿ ಮೂರ್ ಲಕ್ಷ ರೂಪಾಯಿನ ನಾವು ಕ್ಯಾಶ್ ಮುಖಾಂತರ ಪಂಚಾಯತ್ ಕಟ್ಟಿದ್ವಿ. ಆದ್ರೆ ಆಗಿದ್ದಂತ ಪಿ ಡಿ ಒ ಶಂಕರಪ್ಪ ಅವರು ದುಡ್ಡು ಇಸ್ಕೊಂಡು ನಮ್ಗೆ ರಿಸಿಪ್ಟ್ ಕೊಡ್ತಾ ಇಲ್ಲ. ಸುಮಾರು ಆರ್ ತಿಂಗಳು ನಡೀತಾ ಇದೆ, ಆರ್ ತಿಂಗಳಿಂದ ರಿಸಿಪ್ಟ್ ಕೊಡ್ತಾ ಇಲ್ಲ. ಇವತ್ತೇನಾದ್ರೂ ನಮ್ಗೆ ರಿಸಿಪ್ಟ್ ಕೊಟ್ಟಿಲ್ಲ ಅಂದ್ರೆ ನಾವು ಡಿಫಾಲ್ಟರ್ ಆಗಿ ಆ ತುಂಬಾ ತೊಂದರೆ, ಮುಂದಿನ ದಿನಗಳಲ್ಲಿ ತೊಂದರೆ ಆಗತ್ತೆ. ನಾವು ಟೆಂಡರ್ ಮತ್ತೆ ಮುಂದಿನ ವರ್ಷ ಟೆಂಡರ್ ಕೂಡ ಬರಕ್ ಆಗಲ್ಲ. ಈಗ ಇದು ಉದ್ದೇಶಪೂರ್ವಕ ಇವ್ರು ಮಾಡ್ತಾ ಇರೋದು. ಯಾಕಂದ್ರೆ ಇಲ್ಲಿ ಕಾಣದ ಕೈ ಕೆಲಸ ಮಾಡ್ತಾ ಇದೆ. ಈಗ ಅಧ್ಯಕ್ಷರಾಗಿರೋರು ಅವರು ನಮ್ಗೆ ಆಗಲ್ಲ. ಈಗ ಅದೇ ಡೈಲಿ ಸಂತೆ ಇದು ಒಂದೈತೆ, ಆ, ವಾರದ ಸಂತೆ. ವಾರದ ಸಂತೆ ಅವ್ರಿಗೆ ರಿಸಿಪ್ಟ್ ಕೊಟ್ಟಿದ್ದಾರೆ, ಅವ್ರು ಕಟ್ಟಿರೋ ಹಣಕ್ಕೆ ರಿಸಿಪ್ಟ್ ಕೊಟ್ಟಿದ್ದಾರೆ. ನಮ್ಮ ನಾವು ಕಟ್ಟಿರೋ ಹಣಕ್ಕೆ ರಿಸಿಪ್ಟ್ ಕೊಡ್ತಾ ಇಲ್ಲ. ಇವರು ಉದ್ದೇಶಪೂರ್ವವಾಗಿ ಬೇಕಂತ ನಮ್ಗೆ ತೊಂದರೆ ಮಾಡ್ತಾ ಇರೋದು. ಆ ಇವತ್ತು ಏನ್ ನಮ್ಗೆ ತೊಂದರೆ ಆಗಿದೆ, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಆಲ್ರೆಡಿ ನಾವು ಜಿಲ್ಲಾ ಪಂಚಾಯತ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಇ ಕಂಪ್ಲೇಂಟ್ ಕೊಟ್ಟಿದ್ವಿ, ಪಿ ಡಿ ಈಗಿರುವಂತ ಆಗಿದ್ದಂತ ಶಂಕರಪ್ಪ ಅವರು ಕೂಡ ನಾವು ಫೋನ್ ಮಾಡಿ ಕೇಳಿದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ ಬಿಟ್ಟು ನಮ್ಗೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ.
ಈಗ ಪ್ರೆಸೆಂಟ್ ಇರೋ ಪೀಡಿఓ ಏನ್ ಹೇಳ್ತಾ ಇದಾರೆ?
ಈಗಿರೋ ಪಿ ಡಿ ಕೇಳಿದ್ರೆ ನಮಗ್ ಸಂಬಂಧಪಟ್ಟಿಲ್ಲ ಅದು ವಿಚಾರ, ನೀವ್ ಬೇಕಾದ್ರೆ ಆ ಶಂಕರಪ್ಪ ಆಗಿದ್ದಂತ ಶಂಕರಪ್ಪನ ಕೇಳಿ, ನಮ್ಮನ್ನ ಕೇಳ್ಬೇಡಿ ಅಂತ ಹೇಳ್ತಾರೆ. ಈ ಹೋಗ್ಲಿ, ಈಗ ಹರಾಜಾಗಿದೆ, ಹರಾಜ್ ಬುಕ್ ಅಲ್ಲಿ ಏನ್ ಎಂಟ್ರಿ ಆಗಿದೆ ಅಂತ ಡಾಕ್ಯುಮೆಂಟ್ ಕೇಳಿದ್ರೆ ಡಾಕ್ಯುಮೆಂಟ್ ನಮ್ಗೆ ಕೊಡ್ತಾ ಇಲ್ಲ. ಡಾಕ್ಯುಮೆಂಟ್ ಶಂಕರಪ್ಪ ಅವ್ರು ತಗೊಂಡೋಗಿದೆ ಅಂತ ಹೇಳ್ತಾರೆ. ಪಂಚಾಯತಿ ಡಾಕ್ಯುಮೆಂಟ್ ಅವರು ಪಿ ಡಿ ಅವ್ರು ಏನಕ್ಕೆ ತಗೊಂಡ್ ಹೋಗ್ತಾರೆ ಮನೆಗೆ? ಪಂಚಾಯತಿ ಡಾಕ್ಯುಮೆಂಟ್ ಪಂಚಾಯತಿಯಲ್ಲಿ ಇರ್ಬೇಕು, ಮನೆಗೆ ಏನಕ್ಕೆ ತಗೊಂಡ್ ಹೋಗ್ತಾರೆ ಅವರು? ಅವಶ್ಯಕತೆ ಏನಿರತ್ತೆ? ಟ್ರಾನ್ಸ್ಫರ್ ಆದ ತಕ್ಷಣ ಅವ್ರದ್ದು ಏನ್ ಪುಸ್ತಕಗಳು ಏನ್ ತಗೋ, ಇದು ಪಂಚಾಯತಿ ಡಾಕ್ಯುಮೆಂಟ್ ಇದೆಯೋ ಪಂಚಾಯತಿಯಲ್ಲಿ ಕೊಡ್ಬೇಕು. ಮನೆಯಲ್ಲಿ ಹೆಂಗ್ ಇಟ್ಕೋತಾರೆ? ನಾವು ಈಗ ಬಂದು ಪಂಚಾಯತಿಯಲ್ಲಿ ಕೇಳಿದ್ರೆ ಯಾವುದೇ ಡಾಕ್ಯುಮೆಂಟ್ ಕೊಡಲ್ಲ ನಮ್ಗೆ ಇವರು. ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಹರಾಜಾಗಿರೋರು ಡಾಕ್ಯುಮೆಂಟ್ ಯಾಕೆ ಕೊಡ್ತಾ ಇಲ್ಲ ಇವರು?
ಅಲ್ಲ, ನೀವು ನೀವು ಅಮೌಂಟ್ ಎಷ್ಟು ನಿಮ್ಗೆ ಟೆಂಡರ್ ಆಯಿತು, ಎಷ್ಟು ಕೊಟ್ಟಿವಿ?
ಮೂರ್ ಲಕ್ಷ ಹತ್ತು ಸಾವಿರಕ್ಕೆ ಟೆಂಡರ್ ಆಗಿರೋ ಸರ್, ಅದ್ರ ಲಕ್ಷ ಮೂರ್ ಲಕ್ಷ ರೂಪಾಯಿ ನಾವು ಡೆಪಾಸಿಟ್ ಕ್ಯಾಶ್ ಮುಖಾಂತರ ಕೊಟ್ಟಿರೋದು
ಯಾಕೆ ಕ್ಯಾಶ್ ಕೊಟ್ರಿ, ಚೆಕ್ ಯಾಕೆ ಕೊಟ್ಟಿಲ್ಲ?
ಸರ್. ಇಲ್ಲಿ ಪಂಚಾಯತಿಯಲ್ಲಿ ಅವರೇ ಮೆನ್ಷನ್ ಮಾಡಿದ್ದಾರೆ, ಚೆಕ್ ಮುಖಾಂತರ ಯಾವುದೇ ರೀತಿ ಹಣ ತಗೊಳ್ಳಲ್ಲ. ಇರೋ ಲೆಕ್ಕದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹತ್ತು ಸಾವಿರದ ಮೇಲೆ ಏನಾದ್ರು ರೂಪಾಯಿ ನಾವು ಕಾಸು ಕಟ್ಬೇಕಂದ್ರೆ ಚೆಕ್ ಮುಖಾಂತರ ಕೊಡಲ್ಲ. ಆದ್ರೆ ಈ ಪಂಚಾಯತಿಯಲ್ಲಿ ಬರೀ ಕ್ಯಾಶ್ ಮುಖಾಂತರ ತಗೊಂತಾರೆ ಬಿಟ್ರೆ ಚೆಕ್ ಮುಖಾಂತರ ದುಡ್ಡು ತಗೊಳ್ಳಲ್ಲ ಸರ್ ಇವರು.
ಅದಕ್ಕೆ ಸಂಬಂಧಿಸಿದಂಥ ದಾಖಲೆ ಏನಿದೆ?
ಅದು ಸಂಬಂಧಪಟ್ಟಂತೆ ನಾವು ಶಂಕರಪ್ಪರು ಬೆಳಗ್ಗೆ ಕಾಲ್ ಮಾಡಿದ್ರೆ ಅವ್ರು ಹೇಳ್ತಾರೆ, ನಾನು ಹಾಕೊಡ್ತೀನಿ, ಬಿಲ್ ಬಿಲ್ ಹಾಕೊಡ್ತೀನಿ, ನೀವು ಬೇರೆ ಏನು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ನಮ್ಮ ಮೇಲೆ ದಿಮಾಕಿಂದ ಮಾತಾಡ್ತಾರೆ ಸರ್ ಅವರು.